ನೀನ್ಯಾರೆಲೆ ನಿನಗಾಗಿಯೇ.
ಶ್ರಮದಾನವೇ ಶ್ರೇಷ್ಠ. ಒಂದು ಅಡವಿಯ ಸಮೀಪದಲ್ಲಿ ಒಂದು ಶಿವ ದೇವಾಲಯವಿತ್ತು. ಅದರಲ್ಲಿ ಒಬ್ಬ ಸಾಧುವು ಯಾವಾಗಲೂ ಇರುತ್ತಿದ್ದನು. ಒಮ್ಮೆ ಭಯಂಕರ ಬಿರುಗಾಳಿಯಿಂದ ಆ ದೇವಾಲಯ ಬಿದ್ದು ಹೋಯಿತು. ಆ ದೇವಾಲಯದ ಪರಿಸರವು ಸುಂದರವಾಗಿತ್ತು. ಹೂವಿನ ಗಿಡಗಳಿದ್ದವು. ಒಂದು ಬಾವಿ ಇತ್ತು. ಊರಿನಿಂದ ಸ್ವಲ್ಪವೇ ದೂರ ಇರುವುದರಿಂದ ಅನೇಕ ಜನರು ಅಲ್ಲಿಗೆ ಬಂದು ಹೋಗಿ ಸಂತಸಪಡುತ್ತಿದ್ದರು. ಅನೇಕ ಜನರು ಈ ಸಾಧುವನ್ನು ವಿಚಾರಿಸಿ ಅನುಭವಗಳನ್ನು ಕೇಳುತ್ತಿದ್ದರು. ಇಳಿ ವಯಸ್ಸಿನಲ್ಲಿದ್ದ ಸಾಧುವು ಅನೇಕ ವರ್ಷಗಳ ಕಾಲ ಬೇರೆ ಕಡೆಗೆಲ್ಲ ತಿರುಗಾಡಿ ತನ್ನ ಕೊನೆಯ ದಿನಗಳನ್ನು ಈ ಪ್ರಶಾಂತ ವಾತಾವರಣದಲ್ಲಿ ಕಳೆಯಲು ಬಯಸಿದನು. ಆದರೆ ಈ ದೇವಾಲಯವು ಬಿದ್ದುದರಿಂದ ಅವನಿಗೆ ಚಿಂತೆ ಆರಂಭವಾಯಿತು. ಸುತ್ತಮುತ್ತಲಿನ ಊರು ಜನರಿಂದ ಹಣವನ್ನು ಸಂಗ್ರಹಿಸಿ ಅದನ್ನು ಹೊಸದಾಗಿ ನಿರ್ಮಾಣ ಮಾಡಿ ಜನರಿಗೆ ಒಂದು ಶಾಂತಿಯ ಸ್ಥಾನವನ್ನಾಗಿ ಮಾಡಬೇಕೆಂದು ಆಲೋಚಿಸಿದನು. ಬಹಳ ಜನರು ತಮ್ಮ ಆಸೆಯಂತೆ ದಾನ ಮಾಡಿದರು. ಸಾವಿರಾರು ಜನರ ದಾನದಿಂದಾಗಿ ಬೇಗನೆ ಹೊಸ ದೇವಾಲಯ ನಿರ್ಮಾಣವಾಯಿತು. ಆರಂಭ ಉತ್ಸವವು ವೈಭವದಿಂದ ಆಯಿತು. ಆ ಸಮಯದಲ್ಲಿ ನಡೆದ ಸಮಾರಂಭದಲ್ಲಿ ಸಾಧುವು ಎಲ್ಲ ದಾನಿಗಳನ್ನು ಹೆಸರಿಸಿದನು. ಕೊನೆಯಲ್ಲಿ ಸರ್ವಶ್ರೇಷ್ಠ ದಾನ ಮಾಡಿದವರನ್ನು ಸನ್ಮಾನಿಸುವ ರಾಜನು ಸಾಧುವಿಗೆ ವಂದಿಸಿ ಕಳಿಸಿದನು. ಮಗನಿಗೆ ಆಗಲಿ ಎಂದು ಸಮಾಧಾನಪಡಿಸಿದನು. ಕೊನೆಯ ಮಗನನ್ನು ಕೆಲವು ದಿನಗಳವರೆಗೆ ಏನನ್ನೂ ತಿನ್ನಿಸದೆ ಇದ್ದನು. ಕೊನೆಗೆ ಒಬ್ಬ ಹರಕು ಅಂಗಿ ಧರಿಸಿದ ರೈತನನ್ನು ಕರೆದು ತಂದು ತಂದೆಗೆ ಹೀಗೆ ಹೇಳಿದನು. ಕಷ್ಟದಲ್ಲಿ ಇದ್ದ ಕಾಲಿಗೆ ಗಾಯ ಮಾಡಿಕೊಂಡು ಎತ್ತಿನ ಉಪಚಾರವನ್ನು ಈ ರೈತ ಮಾಡುತ್ತಿದ್ದನು. ಮನೆಯಲ್ಲ ಹೊಲದಲ್ಲಿ ಸುಖಪಡುವ ಸ್ವಭಾವ ಇವನದಲ್ಲ. ಲೋಕಕ್ಕೆ ಅನ್ನ ನೀಡುವವನು ಚಳಿ ಮಳೆ ಗಾಳಿಗೆ ಹೆದರುವುದಿಲ್ಲ. ಸಕಾಲದಲ್ಲಿ ತನ್ನ ಕಾರ್ಯ ಕೈಗೊಂಡು ಕೈಕೆಸರಾಗಿಸಿಕೊಂಡು ಇನ್ನೊಬ್ಬರಿಗೆ ಹೊಟ್ಟೆ ತುಂಬುವಂತೆ ಮಾಡುವವನು ಇವನೇ ನಿಜವಾದ ಧರ್ಮಾತ್ಮ ಎಂದು ಕಿರಿಯ ಮಗನು ಹೇಳಿದನು. ರಾಜನು ಅವನನ್ನು ಕೇಳಿಸಿದನು. ನಾಲ್ವರನ್ನು ಕರೆದು ದಾನವೆಂದರೆ ಉತ್ತಮ ವಸ್ತುಗಳನ್ನು ಉತ್ತಮರಿಗೆ ಕೊಡುವುದು. ಧರ್ಮವೆಂದರೆ ಜಗತ್ತಿಗಾಗಿ ತನ್ನ ಕಾರ್ಯ ಮಾಡುವುದು. ಸತ್ಯ, ತೀರ್ಥಯಾತ್ರೆ, ತಪಸ್ಸು, ಕೃಷಿ ಇವುಗಳಲ್ಲಿ ಎಲ್ಲರಿಗೂ ಅತಿ ಅವಶ್ಯವಾದ ಕೃಷಿ ಮಾಡುವುದು ಶ್ರೇಷ್ಠ.
ಧರ್ಮವಾಗಿದೆ. ಅವಿದ್ದರೆ ತಾನೇ ಉಳಿದದ್ದೆಲ್ಲ ಸಾಧ್ಯವಾಗುವುದು. ಆದ್ದರಿಂದ ಕಿರಿಯ ಮಗನ ಆಯ್ಕೆಯೇ ಸರಿ ಎಂದು ತನ್ನ ತೀರ್ಮಾನ ತಿಳಿಸಿದನು. ಅದರಂತೆಯೇ ತನ್ನ ನಂತರದಲ್ಲಿ ಕೊನೆಯ ಮಗನಿಗೆ ಸಿಂಹಾಸನವನ್ನು ವಹಿಸಿಕೊಟ್ಟನು. ನೀತಿ: ರಾಜನಾಗುವವನಿಗೆ ರಾಜ್ಯದ ಪ್ರಜೆಗಳ ಹಿತವೇ ಮುಖ್ಯ, ಅವರ ಜೀವನ ಮುಖ್ಯ ಎಂದು ರಾಜನು ತಿಳಿದಿರಲೇಬೇಕು.